ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಮೂರನೇ ಅಧ್ಯಾಯದ 50ನೆಯ ಮಂತ್ರವನ್ನು ಗಮನಿಸೋಣ. ದೇಹಿಮೇ ಎಂಬ ಈ ಮಂತ್ರದ ಋಷಿ ಔರ್ಣನಾಭ, ಇಂದ್ರ ದೇವತೆ, ಭುರಿಕ್ ಅನುಷ್ಟುಪ್ ಛಂದಸ್ಸು, ಗಾಂಧಾರ ಸ್ವರ. ನಂತರ ಎಲ್ಲ ಆಶ್ರಮಗಳಿಗೆ ಸಂಬಂಧಿಸಿದ ವ್ಯವಹಾರವನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
देहि मे ददामि ते निमे देहि निते दधे। निहारम् च हरासि मे निहारम् निहराणि ते स्वाहा।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು. ಓ ಮಿತ್ರನೇ, ಮೇ ನನಗೆ, ದೇಹಿ ಈ ವಸ್ತುವನ್ನು ಕೊಡು, ದದಾಮಿ ನಾನು ಕೊಡುತ್ತೇನೆ, ತೇ ನಿನಗೆ, ದದಾಮಿ ನಾನು ಕೊಡುತ್ತೇನೆ, ತೇ ನಿನಗೆ, ನಿ ಇದು ದೇಹಿ ಎಂಬ ಕ್ರಿಯಾಪದಕ್ಕೆ ಸೇರಿದ ಉಪಸರ್ಗ, ಮೇ ನನ್ನ ಈ ವಸ್ತುವನ್ನು, ನಿ ದೇಹಿ ಧರಿಸಿ ಇಟ್ಟುಕೊಂಡಿರು, ನಿ ಇದು ದಧೆ ಎಂಬ ಕ್ರಿಯಾಪದಕ್ಕೆ ಸೇರಿದ ಉಪಸರ್ಗ, ತೇ ನಿನ್ನ ಈ ವಸ್ತುವನ್ನು, ನಿ ದಧೆ ಧರಿಸಿ ಇಟ್ಟುಕೊಂಡಿರುತ್ತೇನೆ, ನಿಹಾರಂ ಮೌಲ್ಯವನ್ನು ಕೊಟ್ಟು ಖರೀದಿ ಮಾಡಲು ಯೋಗ್ಯವಾದ ಪದಾರ್ಥವನ್ನು, ಚ ಮತ್ತು ಹರಾಸಿ ಕೊಡು, ಮೇ ನನಗೆ, ನಿಹಾರಂ ಖರೀದಿ ಮಾಡಿ ಕೊಂಡುಕೊಂಡ ಆ ಪದಾರ್ಥದ ಮೌಲ್ಯವನ್ನು, ತೇ ನಿನಗೆ, ನಿಹರಾಣಿ ನಾನು ಕೊಡುತ್ತೇನೆ. ಸ್ವಾಹ ಸತ್ಯವಾಣಿಯು ಹೀಗೆ ಹೇಳುತ್ತದೆ. ಅಂದರೆ ಸತ್ಯವಚನವನ್ನು ನುಡಿದು ಹೀಗೆ ವ್ಯವಹಾರವನ್ನು ಮಾಡಬೇಕು ಎಂದು ಅಭಿಪ್ರಾಯ. ಈ ಮಂತ್ರದ ಭಾವಾರ್ಥವು ಹೀಗಿರುವುದು. ಎಲ್ಲ ಮನುಷ್ಯರು ಕೊಡುವುದು, ತೆಗೆದುಕೊಳ್ಳುವುದು, ಒತ್ತೆ ಇಡುವುದು ಮುಂತಾದ ವ್ಯವಹಾರಗಳನ್ನು ಸತ್ಯನಿಷ್ಠೆಯಿಂದಲೇ ಮಾಡಬೇಕು. ಹೇಗೆಂದರೆ, ಒಬ್ಬ ಮನುಷ್ಯನು ಮತ್ತೊಬ್ಬ ಮನುಷ್ಯನನ್ನು ಕುರಿತು ನೀನು ನನಗೆ ಈ ವಸ್ತುವನ್ನು ಕೊಡಬೇಕೋ ಅಥವಾ ಇಲ್ಲವೋ, ಅದಕ್ಕೆ ಆ ಮತ್ತೊಬ್ಬ ಮನುಷ್ಯನು ಕೊಡುತ್ತೇನೆ ಅಥವಾ ಮುಂದೆ ಕೊಡುವೆನು ಎಂದು ವಾಗ್ದಾನ ಮಾಡಿದರೆ ಅವನು ಅದರಂತೆಯೇ ನಡೆದುಕೊಳ್ಳಬೇಕು.
ಇದರಂತೆಯೇ ಒಬ್ಬನು ಮತ್ತೊಬ್ಬನನ್ನು ಕುರಿತು ನನ್ನ ಈ ವಸ್ತುವನ್ನು ನೀನು ನಿನ್ನ ಬಳಿ ಇಟ್ಟುಕೊಂಡು ರಕ್ಷಿಸು, ನಾನು ಅಪೇಕ್ಷೆ ಪಟ್ಟಾಗ ಅದನ್ನು ನನಗೆ ಹಿಂದಿರುಗಿ ಕೊಡು ಮತ್ತು ಇದೇ ರೀತಿಯಾಗಿ ನಾನು ನಿನ್ನ ಈ ವಸ್ತುವನ್ನು ರಕ್ಷಣೆ ಮಾಡಿ ಇಟ್ಟುಕೊಂಡಿರುತ್ತೇನೆ, ನೀನು ಅಪೇಕ್ಷೆ ಪಟ್ಟಾಗ ಅದನ್ನು ನಿನಗೆ ಹಿಂದಿರುಗಿ ಕೊಡುವೆನು ಮತ್ತು ಇಂತಹ ಸಮಯದಲ್ಲಿ ನಿನಗೆ ಕೊಡುವೆನು. ನಾನೇ ನಿನ್ನ ಬಳಿಗೆ ಬರುವೆನು ಅಥವಾ ನೀನೇ ತೆಗೆದುಕೋ, ನೀನೇ ನನ್ನ ಬಳಿಗೆ ಬಾ ಅಥವಾ ಬಂದು ತೆಗೆದುಕೋ ಇತ್ಯಾದಿಯಾಗಿ ಮಾಡುವ ವ್ಯವಹಾರಗಳನ್ನು ಸತ್ಯ ಪ್ರತಿಜ್ಞೆಯಿಂದಲೇ ಮಾಡಬೇಕು. ಈ ರೀತಿಯಾದ ಸತ್ಯ ವ್ಯವಹಾರಗಳು ಇಲ್ಲದಿದ್ದರೆ ಯಾರಿಗೂ ಗೌರವ ಮತ್ತು ಕಾರ್ಯಸಿದ್ಧಿಗಳು ಉಂಟಾಗುವುದಿಲ್ಲ. ಪ್ರತಿಷ್ಠೆ ಅಂದರೆ ಗೌರವ ಮತ್ತು ಕಾರ್ಯಸಿದ್ಧಿಗಳಿಲ್ಲದೆ ಯಾರೂ ನಿರಂತರವಾದ ಸುಖವನ್ನು ಹೊಂದಲಾರರು. ಆದುದರಿಂದ ನಾವು ಬದುಕಿನಲ್ಲಿ ಗೌರವ ಮತ್ತು ಸುಖವನ್ನು ಹೊಂದುವ ಸಲುವಾಗಿಯೇ ನಾವು ನಡೆಸುವಂತಹ ಎಲ್ಲ ವ್ಯವಹಾರಗಳಲ್ಲೂ ಕೂಡ ಸತ್ಯದಿಂದ ನಡೆದುಕೊಳ್ಳಬೇಕಾಗಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.